ನೋಡಿ, ಇವಳ ಹೆಸರು ವನ್ಯ ಅಂತೇಳಿ. ಇವಳಿಗೆ ನೇಚರ್ ಬಗ್ಗೆ ಒಳ್ಳೆ ಆಸಕ್ತಿ ಇದೆ. ಈಗ ಬರ್ತಡೇ ಏನು ಹೇಳು ಕುಯ್ಯೋದು ನೀವು?
ಕಲ್ಲಂಗಡಿ.
ಹಾಂ, ವೆರಿ ಗುಡ್. ಹಾಂ ಸರಿ, ನಿಮ್ಮ ಬರ್ತಡೇ ಏನು ಮಾಡ್ತೀರಾ ವನ್ಯ ನೀವು ವರ್ಷ ವರ್ಷ ನಿಮ್ಮ ಬರ್ತಡೇಗೆ?
ಎಲ್ಲ ಗಿಡ ಎಲ್ಲ ಇಕ್ತೀವಿ. ಮತ್ತೆ ಗೂಡು ನಮ್ಮ ಮನೆಗೆ ಇದು ಅಲ್ಲಿ.
ಹಾಂ, ಅದೇನು ಗೂಡದು?
ಅಲ್ಲೊಂದೈತೆ ನೋಡು. ಪಕ್ಷಿ ಗೂಡು. ಅದಕ್ಕೆ.
ಎಲ್ಲೈತೆ ಜೇನು ಪೆಟ್ಟಿಗೆ? ತೋರಿಸು ಜೇನು ಪೆಟ್ಟಿಗೆ ಯಾವುದು ಅಂತ.
ಇದು
ಹಾಂ, ತೋರ್ಸು ಹತ್ರಕ್ಕೆ ನಡಿ. ಹಾಂ, ಏನದು? ಹೌದಾ, ಅದ್ರೊಳಗೆ ಏನಿರ್ತವೆ?
ಏನಿಲ್ಲ.
ಜೇನುಹುಳ ಇರ್ತಾವಾ? ಹ್ಞೂ, ನೀನು ಎಲ್ಲಿ ಏನು ಗಿಡ ಏನು ತೋರಿಸ್ತೀಯ? ಏನು ಗಿಡ ತೋರಿಸ್ತೀಯಾ? ಅದೇನು ಗಿಡ ಹಂಗೈತೆ?
ಅದು ದೊಡ್ಡದು, ನನ್ನ ಬರ್ತಡೇಗೆ ಹುಟ್ಟಿದ್ದು ಇದು.
ನಿಮ್ಮ ಬರ್ತಡೇಗೆ ಹುಟ್ಟಿರೋದಾ? ಯಾರು ನಿಮ್ಮ ಬರ್ತಡೇ ಗಿಡ ಹಾಕಿದ್ದು? ಯಾರು ನಿಮ್ಮ ಬರ್ತಡೇ ಗಿಡ ಹಾಕಿದ್ದು?
ಹುಟ್ಟಿನಲ್ಲ, ಅವಾಗ ಬಂದೈತೆ.
ಹಾಂ, ಯಾವಾಗ ಏನು ಯಾವಾಗ ಬಂದಿರೋದು ಗಿಡ ಇದು?
ಸಣ್ಣ ಹುಟ್ಟಿನಲ್ಲ,
ಹಾಂ
ಹ್ಯಾಪಿ ಬರ್ತಡೇ ಮಾಡಿದ್ವಲ್ಲ, ಅದಕ್ಕೆ ಗಿಡ ಬಿಟ್ಟೈತೆ.
ಹಾಂ ಹಾಂ, ಹಂಗಾರೆ ಈ ಗಿಡ ಯಾರ್ದಿದು?
ನಮ್ದೆ.
ನಿಂದೇನಾ? ಹಾಂ, ಅಲ್ಲ ವನ್ಯ, ಇದು ನಿಮ್ಮ ಬರ್ತಡೇಗೆ ವರ್ಷ ವರ್ಷ ಗಿಡ ಇಕ್ತೀರಾ ನೀವು?
ಇವನ್ ಏಕ ಇಂಥವು
ಹಾಂ
ಏಕ ಇಟ್ಬಿಟ್ಟು ಬರ್ತಡೇ ಮಾಡಿ ಹಣ್ಣೆಲ್ಲ ಬೀಳ್ತವೆ ಬೆಳಗ್ಗೆ.
ಹಾಂ ಹಾಂ ಹಾಂ,
ಸರಂಗೊಂದು, ಅಮ್ಮಂಗೊಂದು, ನನ್ಗೊಂದು.
ಹೌದಾ?
ಹ್ಞೂ
ಹಂಗಾರೆ ನಿಮ್ಮ ಬರ್ತಡೇಗೆ ವರ್ಷ ವರ್ಷ ಗಿಡ ಇಕ್ತೀರಾ?
ಹ್ಞೂ.
ಇನ್ನೂ ಆ ಕಡೆ ಎಲ್ಲ ಇಕ್ಕಿದ್ದೀರಲ್ಲ, ಆ ಕಡೆ ಇಕ್ಕಿತ್ತಲ್ಲ, ಇದು ಹಣ್ಣಿನ ಗಿಡ ಯಾವ್ದೋ ಇಕ್ಕೈತಲ್ಲ ಒಂದು ಆ ಕಡೆಗೆ ಮನೆ ಪಕ್ಕದಾಗೆ, ಆ ಕಡೆ ಮನೆ ಪಕ್ಕದಾಗ ಇಕ್ಕೋರಲ್ವ ಒಂದ? ನಿನ್ನ ಹುಟ್ಟಾಗ ಇಕ್ಕಿರೋದು ಅನ್ಸುತ್ತೆ ಅದು. ಹಾಂ, ಬಾ. ಅದೇನು ಮನೆ ಅದು?
ಗೂಡು ನಮ್ಮ ಮನೆಗೆ ಇದು ಅಲ್ಲಿ ಅಲ್ಲೊಂದೈತೆ ನೋಡು.
ಹಾಂ, ಅದೇನು ಗೂಡದು?
ಪಕ್ಷಿ ಗೂಡು.
ಪಕ್ಷಿ ಗೂಡ. ಯಾವ ಪಕ್ಷಿ ಇದು?
ಮತ್ತೆ ಹೊಸದು ನಮ್ಮ ಮನೆಗೆ ಇದು ಹುಟ್ಟಿತ್ತು, ಇವೆಲ್ಲ ಹುಟ್ಟಾವೆ ನಮ್ಮ ಮನೆಗೆ.
ಹಾಂ, ಹೊಸ ಪಕ್ಷಿ. ಹಾಂ ಹಾಂ, ಇವೆಲ್ಲ ಏನಿವು? ಹಾಂ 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 ಹಾಂ
ಅದಕ್ಕೆ ಗಿಡಗಳು ನಮ್ಮನೆಗೆ ಹಣ್ಣುಟ್ಲಿ, ಎಲ್ಲ ಹುಟ್ಲಿ ಅಂತ ಹುಟ್ಟವೆ.
ಹಾಂ ಹಾಂ, ಸರಿ, ಗಿಡ ತೋರಿಸ್ತೀನಿ, ಗಿಡ ತೋರಿಸ್ ನೋಡಿ. ಅದೇನು ಗಿಡ ಇವಾಗ ತೋರಿಸ್ತಿರೋದು ನೀನು?
ಹಣ್ಣು ಹೊಸ ಗಿಡ ಅದು.
ಹಾಂ, ಹೌದಾ? ಹಾಂ, ನೋಡಿ, ತೋರಿಸ್ ನೋಡಿ. ಹಾಂ, ಬಾರ ನೇಸರ, ಬಾ ಬಾ ಅಕ್ಕ, ಗಿಡ ತೋರ್ಸತ್ ಬಾರೋ. ಹಾಂ ನಡಿ. ಯಾವ ಗಿಡ?
ಇಲ್ಲೆಲ್ಲ ಮಚ್ಚೆಗಳಿದೆ ತುಂಬ.
ಹಾಂ ಹಾಂ ಹಾಂ, ಆ ಗಿಡನಾ? ಹಾಂ, ಬಾ ಈ ಕಡೆಗೆ ಬಾ. ಆಯಿತು ಬಾ ವನ್ಯ, ಈ ಕಡೆಗೆ ಸಾಕಿನ.
ಅಲ್ಲಿಗೆ ಹೋಗಿದ್ದೆ, ಅಲ್ಲಿ ಇತ್ತು.
ಹಾಂ ಹಾಂ, ಬಾ.
ಆವಾಗ ನಮ್ಮಪ್ಪ ಫೋಟೋ ತೆಗ್ದಿತ್ತು ನನಗೆ.
ಹಾಂ, ಹೌದಾ? ಹ್ಞೂ ಹ್ಞೂ, ಸರಿ ಬಾ ಈಗ.
ನಿನ್ಕೊಂಡಿದ್ದೆ ಇಟ್ಕೊಂಡು.
ಹಂಗಾರೆ ನಿಮ್ಮ ಬರ್ತಡೇ ಏನು ಮಾಡ್ತೀರಾ ವನ್ಯ ನೀವು ವರ್ಷ ವರ್ಷ ನಿಮ್ಮ ಬರ್ತಡೇಗೆ?
ಎಲ್ಲ ಗಿಡ ಎಲ್ಲ ಇಕ್ತೀವಿ ಇವತ್ತು.
ಅಲ್ಲ ವನ್ಯ, ನಿಮ್ಮ ಬರ್ತಡೇಗೆ ನೀವೇನು ಕುಯ್ತೀರಿ ಹೇಳ್ರಿ?
ಕೇಕು,
ಎಂಥ ಕೇಕ್ ಕುಯ್ತೀರಾ?
ದೊಡ್ಡ ಕೇಕ್,
ದೊಡ್ಡ ಕೇಕ್ ಅಂದರೆ ಹೋದ್ ಸತಿ ಬರ್ತಡೇ ಮಾಡಿದ್ರೆ ಏನು ಕುಯ್ದ್ರಿ ಹೇಳು ಅವಾಗ?
ಎಲ್ಲ ಕೇಕ್ ಕೊಡ್ತೀವಿ, ದೊಡ್ಡ ಕೇಕ್ ಕೊಯ್ದೀವಿ.
ಕೇಕ್ ಜೊತೆ ಕೇಕ್ ಒಂದೇನ ಕುಯ್ದಿದ್ದು? ಏನು ಮಾಡಿದ್ರೆ ಹೇಳು ಆಮೇಲೆ?
ಕಾಡ ತಂದು ಕಾಡನ್ನು ಕೊಟ್ಟು ಎಲ್ಲಾರು ತಿನ್ನೋರಿ.
ಹಾಂ, ಏ ಹಣ್ಣೆಲ್ಲ ಅದೇನೋ ಮಾಡಿದ್ವಲ್ಲ, ಹಣ್ಣು ಏನು ಹಣ್ಣು ಹೇಳೋದು?
ಕಲ್ಲಂಗಡಿ.
ಹಾಂ, ಕಲ್ಲಂಗಡಿ ಹಣ್ಣು ಏನು ಮಾಡಿದೆ ಹೇಳಿ ನೀನು?
ಬರ್ತಡೆ ಇತ್ತೆ.
ಹಾಂ, ನಿಮ್ಮ ಬರ್ತಡೇ ನಾವು ಹಣ್ಣುಗಳೆಲ್ಲ ಮಾಡಿರ್ಲಿಲ್ವ, ಡಿಸೈನ್ ಎಲ್ಲ ಮಾಡಿರ್ಲಿಲ್ವಾ? ಹ್ಞೂ ಹಾಂ, ಕರೆಕ್ಟ್ ಕರೆಕ್ಟು.
ಪಡಂಗಡು ಗ್ರಾಮ್ಸು
ತಿಂದ ತಿನ್ಲಿವ ನೀನು ಅವತ್ತು?
ಎಲ್ಲರಿಗೂ ಕೊಟ್ಟು ನಾನು ತಿಂದಿಲ್ಲ, ನಾನು ಯಾವತ್ತೂ ತಿಂದಿಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ತಿನ್ನಕ್ಕೆ ನಮ್ಮಪ್ಪ ತಾಂಬ ಅಂತ ಹೇಳ್ತೈತೆ.
ಹಾಂ ಹಾಂ
ನಾವು ತಿಂತೀವಿ, ಗ್ರೇಪ್ಸ್ ತಿಂತೀವಿ, ಆಪಲ್ ತಿಂತೀವಿ, ಎಲ್ಲ ತಿಂತೀವಿ.
ಹಾಂ.
ಅದಕ್ಕೆ
ಹಂಗಾರೆ ನಿಮ್ಮ ಬರ್ತಡೇ ಏನು ಹೇಳು ಕುಯ್ಯೋದು ನೀವು?
ಕಲ್ಲಂಗಡಿ.
ಹಾಂ, ವೆರಿ ಗುಡ್. ಹಾಂ ಸರಿ, ನಮ್ಮ ಆಯ್ತೀಗ ಹೋಗೋಣ ಬಾ. ನಡ್ರಿ, ನಡಿಯಪ್ಪ. ಹಾಂ ನಡ್ರಿ ಹೋಗೋಣ. ಸ್ನೇಹಿತರೆ ನೋಡಿ, ಇವಳ ಹೆಸರು ವನ್ಯ ಅಂತೇಳಿ. ಹೆಸ್ರು ತಕ್ಕ ಈಗೇನು ಅಂತಂದರೆ ಅವಳು ಗುಣ ಹೆಂಗಿದೆಯೋ ಅದೇ ಥರನೇ ಹೆಸ್ರಿಕ್ಕವ್ರೆ. ಇವಳಿಗೆ ನೇಚರ್ ಬಗ್ಗೆ ಒಳ್ಳೆ ಆಸಕ್ತಿ ಇದೆ. ಈಗ UKG ಹೋಗ್ತಿದ್ದಾಳೆ. ಒಂದು ಒಳ್ಳೆ ನಾಲೆಡ್ಜ್ ಇದೆ ಈ ಹುಡುಗಿಗೆ. ಏನು ಅಂತಂದರೆ ಪಕ್ಷಿಗಳನ್ನ ಗುರ್ಸೋಂಥದ್ದು, ಅಂದರೆ ನೇಚರ್ನ ಅಬ್ಸರ್ವ್ ಮಾಡೋದು ಜಾಸ್ತಿ. ಅದಕ್ಕೆ ಏನು ಅಂತಂದರೆ ನೋಡಿ, ಈ ಏಜಲ್ಲಿ ಈ ಮಗುಗೆ ಇಷ್ಟು ಜ್ಞಾನ ಇದೆ. ವನ್ಯ, thank you.
ನೋಡಿ.
ನೀನೇನು ಹೇಳಲ್ವ ಅದಕ್ಕೆ?
ನೋಡಿ.
Thank you ಏನಲ್ಲ ನೀನು? Thank you ಮಾತಾಡೋಕ್ಕೆ. ಓಕೆ.